Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮತ್ತೆ ನಮಗೆ banknifty ಏನಿದೆಯಲ್ಲ ಒಂದು ಗ್ಯಾಪ್ ಡೌನ್ ಓಪನ್ ಕೊಡುತ್ತೆ, then reversal ಕೊಡುತ್ತೆ, ಕಂಪ್ಲೀಟ್ ಸೈಡ್ ವೇಸ್ ಮೊಮೆಂಟಮ್ ಕೊಡುತ್ತೆ. ಅಂಡ್ ಕಳೆದ ಆಲ್ಮೋಸ್ಟ್ ಎರಡು ದಿನ ಆಯಿತು ಆಲ್ಮೋಸ್ಟ್ ಇದೇ ರೀತಿಯ ಮೊಮೆಂಟಮ್ ನಮಗೊಂದು ಗ್ಯಾಪ್ ಅಪ್ ಕೊಡುತ್ತೆ, ಆನಂತರ up side momentum, completely sideways momentum, gap up ಕೊಡುತ್ತೆ, down side momentum, completely sideways momentum. ಇದೇ ನಮಗೆ ಈಗ ಮಾರ್ಕೆಟ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಈವನ್ nifty ಕೂಡ ನಾವು ಗಮನಿಸೋದ್ರೆ nifty ಯಲ್ಲಿ ಕೂಡ ಓಪನಿಂಗ್ ಅಲ್ಲಿ ಒಂದು ಗ್ಯಾಪ್ ಡೌನ್ ಓಪನ್ ಕೊಡುತ್ತೆ, ಆನಂತರ ರಿವರ್ಸಲ್ ಆಗುತ್ತೆ, ಕಂಪ್ಲೀಟ್ಲಿ ಸೈಡ್ ವೇಸ್ ಮೊಮೆಂಟಮ್. ಮೂರು ಗಂಟೆಗೆ ಒಂದು ಮೊಮೆಂಟಮ್, ನಿನ್ನೆ ಕಂಪ್ಲೀಟ್ಲಿ ಸೈಡ್ ವೇಸ್, ಅದಕ್ಕಿಂತ ಮುಂಚೆ ಕೂಡ ನಮಗೆ ಕಂಪ್ಲೀಟ್ಲಿ ಸೈಡ್ ವೇಸ್ ಮೊಮೆಂಟಮ್ ನ ಕೊಟ್ಟಿತ್ತು. ಸೊ ಇವತ್ತು ನಾನು ಯಾವ ರೀತಿ ಟ್ರೇಡ್ ನ ಮಾಡಿದ್ದೇನೆ ಅನ್ನೋದನ್ನ ಗಮನಿಸಾದ್ರೆ ಅರೌಂಡ್ ಟೆನ್ ತೌಸಂಡ್ ಪ್ರಾಫಿಟ್ ನಿಮಗೆ ಇಲ್ಲಿ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಸಿಂಪಲ್ ಆಗಿ ಬೆಳಿಗ್ಗೆ ಒಂದು ಟ್ರೇಡ್ ಅನ್ನು ನಾನು ತಗೊಂಡಿದ್ದೆ, ಆನಂತರ ಯಾವುದೇ ರೀತಿ ಟ್ರೇಡ್ ಅನ್ನು ನಾನು ಇಲ್ಲಿ ತಗೊಳ್ಳಿಕ್ಕೆ ಹೋಗಿರ್ಲಿಲ್ಲ. ಒನ್ not five quantities ನ ಅರೌಂಡ್ ಫೋರ್ ಫಿಫ್ಟಿ ಟೂಗೆ ನಾನು ಸೆಲ್ ಮಾಡಿದೆ, ತ್ರೀ ಫಿಫ್ಟಿ ತ್ರೀಗೆ ನಾನು ಅದನ್ನು ಎಕ್ಸಿಟ್ ಆಗಿದೆ. ಅಂದ್ರೆ ಹಂಡ್ರೆಡ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದೆ, then ಅದನ್ನ ನಾನು ಇಲ್ಲಿ ಎಕ್ಸಿಟ್ ನ ಕಾಣ್ತೇನೆ. ಯಾವುದೇ ರೀತಿ ಆನಂತರ ಟ್ರೇಡ್ ಗಳನ್ನ ನಾನು ಇಲ್ಲಿ ತಗೊಳ್ಳಿಕ್ಕೆ ಹೋಗಲ್ಲ. ರೀಸನ್ ಏನು ಅಂದ್ರೆ banknifty ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಏನೋ ಕೊಡುತ್ತೆ, ಬಟ್ ಕ್ಯಾಂಡಲ್ ಎಲ್ಲೂ ಕೂಡ ನಮಗೆ ಸ್ಟ್ರಾಂಗ್ ಆಗಿ ಕ್ಲೋಸ್ ಆಗಲ್ಲ. ಸೊ ಹಾಗಾಗಿ ಇದರ ಕೆಳಗಡೆ ಪ್ರೈಸ್ ಹೋಗೋ ಸಾಧ್ಯತೆ ತುಂಬಾನೇ ಕಮ್ಮಿ ಇರುತ್ತೆ ಅಂತ. So around fifty two thousand five hundred P ನ ನಾನು ಸೆಲ್ ಮಾಡಿದೆ. ಸೊ ಆ ಬೇಸ್ಡ್ ಆಗಿ ಪ್ರೈಸ್ ಅಪ್ ಸೈಡ್ ಮೊಮೆಂಟಮ್ ಕೊಡುತ್ತೆ, ಕಂಪ್ಲೀಟ್ ಸೈಡ್ ವೈಸ್ ಮೊಮೆಂಟಮ್ ಕೊಡುತ್ತೆ. ಅಲ್ಲಿಂದ ಆನಂತರ ಯಾವುದೇ ರೀತಿ ಟ್ರೇಡ್ ತಗೊಳ್ಳಿಕ್ಕೆ ನಮಗೆ ಅಪರ್ಚುನಿಟಿ banknifty ಯಲ್ಲಿ ಕಾಣಲಿಕ್ಕೆ ಸಿಕ್ಕಿರಲಿಲ್ಲ. So three ಓ ಕ್ಲಾಕ್ ಟ್ರೇಡ್ ಅಲ್ಲ ನಾನು ಯೂಶುವಲಿ ತಗೊಳ್ಳಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ಒಂದು ಟ್ರೇಡ್ ಅಲ್ಲಿ ನಾನು ಇವತ್ತು ಡೇನ ಕ್ಲೋಸ್ ಮಾಡಿದ್ದೇನೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಮಾರ್ಕೆಟ್ ತುಂಬಾನೇ ಟಫ್ ಆಗ್ತಾ ಇದೆ. ಡೇ ಬೈ ಡೇ ನಾವು ಮಾರ್ಕೆಟ್ ಅನ್ನು ಅಬ್ಸರ್ವ್ ಮಾಡೋದಾದ್ರೆ market completely side ways momentum ಕೊಡುತ್ತೆ, ಒಂದು ಮೊಮೆಂಟಮ್ ಕೊಡುತ್ತೆ, ಕಂಪ್ಲೀಟ್ ಸೈಡ್ ವೇಸ್ ಮೊಮೆಂಟಮ್ ಕೊಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಜನ ಟ್ರೇಡರ್ಸ್ಗಳು ನಮಗೆ ಮೆಸೇಜ್ ಮಾಡ್ತಾ ಇರ್ತಾರೆ, ಲೈಕ್ ನಮಗೆ ಓವರ್ trading ಆಗ್ತಾ ಇದೆ, ಸೈಕಾಲಜಿನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇದೆ, ಪ್ರೈಸ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಆನಂತರ ಆಲ್ ಆಫ್ ಸಡನ್ ರಿವರ್ಸಲ್ ಆಗುತ್ತೆ. ಸೊ ಇಲ್ಲಿ ಯಾವ ರೀತಿ ನಾವು ಟ್ರೇಡ್ ನ ಮಾಡಬೇಕು ಅನ್ನೋದು ತುಂಬಾ ಜನರಿಗೆ ಒಂದು ಡೌಟ್ ಆಗ್ತಾ ಇದೆ. ಸೊ ಹಾಗಾಗಿನೇ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ನ ನಾನು ಮಾಡ್ತಾ ಇದ್ದೇನೆ. ಸೊ ತುಂಬಾನೇ ಟಫ್ ಮಾರ್ಕೆಟ್ ನಮಗೆ ನಡೀತಾ ಇದೆ. ಇಂತಹ ಮಾರ್ಕೆಟ್ ಅಲ್ಲಿ ಕಲೀಲಿಕ್ಕೆ ತುಂಬಾನೇ ವಿಚಾರಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ವೀಕ್ ಒಂದು ಹೊಸ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ನಾನು ಲಾಂಚ್ ಮಾಡ್ತಾ ಇದ್ದೇನೆ. ಇದರ ಹೆಸರು ಲೈವ್ ಮಾರ್ಕೆಟ್ ಟ್ರೈನಿಂಗ್ ಅಂತ. ಸೊ ಇದರಲ್ಲಿ ಯಾವ ರೀತಿ ನೀವು ಆಪ್ಷನ್ ಬೈಯಿಂಗ್ ನ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಯಾವ ರೀತಿ ನೀವು ಮಾಡ್ಬೋದು, if in case ಏನಾದರೂ ನೆಸೆಸಿಟಿ ಇದ್ರೆ ಯಾವ ರೀತಿ ಫ್ಯೂಚರ್ಸ್ ಅಲ್ಲಿ ಬೈ ಔರ್ ಸೆಲ್ ಮಾಡ್ಬೋದು, ಹೆಡ್ಜಿಂಗ್ ಯಾವ ರೀತಿ ನೀವು ಮಾಡ್ಬೋದು, ಎಲ್ಲವನ್ನು ಕೂಡ ನಿಮ್ಗೆ ಇದರಲ್ಲಿ ತಿಳಿಸ್ಕೊಡಲಾಗುತ್ತೆ. ಅದು ಕೂಡ ಲೈವ್ ಮಾರ್ಕೆಟ್ ಅಲ್ಲಿ. ಸೊ ಯಾವುದೇ ರೀತಿ ನಿಮಗೆ ಆಫ್ಟರ್ the market hours ಅಥವಾ ವೀಕೆಂಡ್ ಅಲ್ಲಿ ಈ ಕ್ಲಾಸಸ್ ಇರಲ್ಲ, ಮಂಡೇ ಟು ಫ್ರೈಡೆ ಈ ಕ್ಲಾಸಸ್ ಇರುತ್ತೆ. ಅಂದ್ರೆ ಐದು ದಿನ ಈ ಕ್ಲಾಸಸ್ ಇರುತ್ತೆ. ಲೈವ್ ಮಾರ್ಕೆಟ್ ಅಲ್ಲಿ ಈ ಕ್ಲಾಸಸ್ ಇರುತ್ತೆ ನೈನ್ ಟು ಟೂ, ಅಂದ್ರೆ five hours a day live ಅಲ್ಲಿ ಲೈವ್ ಮಾರ್ಕೆಟ್ ಅಲ್ಲಿ ನಾನು ನಿಮಗೆ ಯಾವಾಗ ಆಪ್ಷನ್ ಬೈಯಿಂಗ್ ಮಾಡ್ಬೇಕು, ಯಾವಾಗ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕು, ಯಾವ ರೀತಿ ನಾವು ಸಣ್ಣ ಕ್ಯಾಪಿಟಲ್ ಅಲ್ಲಿ ಆಪ್ಷನ್ ಸೆಲ್ಲಿಂಗ್ ನ ಮಾಡ್ಬೋದು, ಅಥವಾ ಫ್ಯೂಚರ್ ಬೈ ಆರ್ ಸೆಲ್ ಮಾಡೋದಿದ್ರೆ ಯಾವ ರೀತಿ ನಾವು ಮಾಡ್ಬೋದು, and most importantly over trading ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು, ಯಾವಾಗ ನಮಗೆ ಮಾರ್ಕೆಟ್ ಎಲ್ಲಿಂದ ರಿವರ್ಸಲ್ ಆಗುತ್ತೆ, ಮಾರ್ಕೆಟ್ ಯಾವಾಗ ಸೈಡ್ ವೇಸ್ ಇರ್ಬೋದು, ಅಥವಾ ಮಾರ್ಕೆಟ್ ಯಾವಾಗ ಟ್ರೆಂಡಿಂಗ್ ಹೋಗೋ ಸಾಧ್ಯತೆ ಇರುತ್ತೆ, ಡೈರೆಕ್ಷನ್ ಯಾವ ರೀತಿ ನಾವು ಐಡೆಂಟಿಫೈ ಮಾಡೋದು, ಅಥವಾ ಮಾರ್ಕೆಟ್ ಅಲ್ಲಿ ಯಾವಾಗ ನಾವು ಟ್ರೇಡ್ ಮಾಡ್ಲಿಕ್ಕೆ ಅಪರ್ಚುನಿಟಿನೇ ಇರಲ್ಲ, ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ನಮಗೆ ಎಂಟ್ರಿ ಇರೋದೇ ಇಲ್ಲ, ಆ ಒಂದು ಸಿಚುವೇಶನ್ ಗಳನ್ನ ಯಾವ ರೀತಿ ನಾವು ಫೈಂಡ್ ಔಟ್ ಮಾಡೋದು ಎಲ್ಲವನ್ನು ಕೂಡ ನಾನು ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಇದ್ದೇನೆ. ಇವತ್ತು ಕೂಡ ಟೆಲಿಗ್ರಾಮ್ ಅಲ್ಲಿ ನೀವು ಇದ್ರೆ ನಿಮ್ಗೆ ಗೊತ್ತಿರಬಹುದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಫ್ರೀ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಸೊ ಇವತ್ತು ಕೂಡ around twenty four thousand two sixty ಫೈವ್ ಬ್ರೇಕ್ ಆದರೆ ನಾವು ಲಾಂಗ್ ಸೈಡಲ್ಲಿ ಪ್ಲಾನ್ ಮಾಡಬೇಕು ಒಂದು ಬ್ರೇಕ್ಔಟ್ ಪ್ಲಾನ್ ಅನ್ನು ಟೆಲಿಗ್ರಾಮ್ ಅಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ. ಸೊ ಆ ಬೇಸ್ಡ್ ಆಗಿ ಒಂದು ಕ್ವಿಕ್ ಮೊಮೆಂಟಮ್ ನಮಗೆ nifty ಯಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಇದನ್ನು ಯಾವ ರೀತಿ ನಾವು ಐಡೆಂಟಿಫೈ ಮಾಡೋದು? ಬ್ಯಾಂಕ್ nifty ಯಲ್ಲಿ ಯಾವುದೇ ರೀತಿ ನಾವು ಟ್ರೇಡ್ಗಳನ್ನು ಇವತ್ತು ಪ್ಲಾನ್ ಮಾಡೋ ರೀತಿ ಇರಲಿಲ್ಲ. ಬ್ಯಾಂಕ್ nifty ಯಲ್ಲಿ ಯಾವುದೇ ರೀತಿ ನಾನು ಲೆವೆಲ್ಸ್ಗಳನ್ನು ಟೆಲಿಗ್ರಾಮಲ್ಲೂ ಕೂಡ ಅಪ್ಡೇಟ್ ಮಾಡಿರಲಿಲ್ಲ. ಜಸ್ಟ್ ಕೆಲವೊಂದು ಸೈಡ್ ವೇಸ್ ಮೂಮೆಂಟಮ್ ಬಗ್ಗೆ ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡಿದ್ದೆ ಟೆಲಿಗ್ರಾಮಲ್ಲಿ, ಫ್ರೀ ಟೆಲಿಗ್ರಾಮ್ ಚಾನಲಲ್ಲಿ. ಸೊ ಇದನ್ನೆಲ್ಲವನ್ನು ಕೂಡ ನಾವು ಯಾವ ರೀತಿ ಐಡೆಂಟಿಫೈ ಮಾಡೋದು, ಮಾರ್ಕೆಟ್ ಓಪನ್ ಆದಮೇಲೆ ಯಾವ ರೀತಿ ನಮಗೆ ಮೊಮೆಂಟಮ್ನ ಕೊಡ್ಬೋದು, ಯಾವೆಲ್ಲ ಸ್ಟ್ರಾಟಜಿಗಳನ್ನು ಎಲ್ಲಿ ಯೂಸ್ ಮಾಡಬೇಕು, ಇದೆಲ್ಲವನ್ನು ಕೂಡ ಇದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲಾಗೋದು. ಅದು ಕೂಡ ಈ ಒಂದು ಟಫ್ ಮಾರ್ಕೆಟ್ ಟೈಮಲ್ಲಿ, ಅಂದರೆ ಮಾರ್ಕೆಟ್ ಏನು ಕೂಡ ಮೊಮೆಂಟಮ್ ಕೊಡ್ತಾ ಇಲ್ಲ, ಬಟ್ ಸ್ಟಿಲ್ ಇದರಲ್ಲಿ ನಾವು ಯಾವ ರೀತಿ ಪ್ರಾಫಿಟೇಬಲ್ ಆಗ್ಬೋದು ಅಥವಾ ಇದರಲ್ಲಿ ನಾವು ಯಾವ ರೀತಿ ಸರ್ವೈವ್ ಆಗ್ಬೋದು ಸ್ಪೆಷಲಿ ಅನ್ನೋದನ್ನ ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಇದ್ದೇನೆ. ಸೊ ದಿನಕ್ಕೆ ಐದು ಗಂಟೆ ಕಂಪ್ಲೀಟ್ಲಿ ಲೈವ್ ಮಾರ್ಕೆಟ್ ಅಲ್ಲಿ, ಅಂದ್ರೆ nine to two P M ಈ ಕ್ಲಾಸಸ್ ನಿಮಗೆ ನಡೆಯುತ್ತೆ. ಒಂಬತ್ತು ಗಂಟೆಗೆ ಈ ಕ್ಲಾಸಸ್ ಶುರುವಾಗುತ್ತೆ ಪ್ರತಿದಿನ ಅಂಡ್ ಟೂ ಪಿ ಎಮ್ಗೆ ಈ ಕ್ಲಾಸಸ್ ಎಂಡ್ ಆಗುತ್ತೆ. If in case ಏನಾದರೂ ಯಾವ್ದಾದ್ರು ಒಂದಿನ ಮೊಮೆಂಟಮ್ ಏನಾದರೂ ಇರುತ್ತೆ ಅಥವಾ ಏನಾದರೂ ಅಪರ್ಚುನಿಟೀಸ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಅಂತ ಇದ್ದಾಗ ಮೋಸ್ಟ್ ಪ್ರಾಬ್ಲಿ ಇದು two thirty three o'clock ತನಕ ನಮಗೆ ಕ್ಲಾಸಸ್ ನಾನು ಕಂಡಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ. ಬಟ್ ಒಂದು ಟೈಮ್ ಫ್ರೇಮ್ ಅಂತ ನೈನ್ ಓ ಕ್ಲಾಕ್ ಇಂದ ಟೂ ಪಿ ಎಮ್ಗೆ ಈ ಕ್ಲಾಸಸ್ ಇರುತ್ತೆ. ಅಂದ್ರೆ ಪ್ರತಿದಿನ ಐದು ಗಂಟೆ ಲೈವ್ ಮಾರ್ಕೆಟ್ ಅಲ್ಲೇ ಲೈವ್ ಕ್ಲಾಸಸ್ ಇರುತ್ತೆ. ಅಂಡ್ ಈ ಒಂದು ಐದು ಗಂಟೆ ಕ್ಲಾಸಸ್ ಏನಿರುತ್ತಲ್ಲ ನೆಕ್ಸ್ಟ್ ಐದು ದಿನ ಇರುತ್ತೆ, ಅಂದ್ರೆ ಫ್ರೈಡೆ ತನಕ ಈ ಕ್ಲಾಸಸ್ ಇರುತ್ತೆ. ಸೊ ಯಾವ ರೀತಿ ನಾವು ಪ್ರತಿಯೊಂದು ದಿನ ನಮ್ಮ ಸ್ಟ್ರಾಟಜಿಗಳನ್ನ ಚೇಂಜ್ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ಲಿಂಗ್ ನ ಮಾಡಬೇಕು, ಯಾವಾಗ ಆಪ್ಷನ್ ಬೈಯಿಂಗ್ ನ ಮಾಡಬೇಕು, ಕಂಪ್ಲೀಟ್ ಇದರಲ್ಲಿ ಇರುತ್ತೆ. ಸ್ಟಾಪ್ ಲಾಸ್ ಅನ್ನು ಯಾವ ರೀತಿ ಇಡೋದು, ಟಾರ್ಗೆಟ್ ಇದೆಲ್ಲವೂ ಕೂಡ ಇರುತ್ತೆ. ಅಂಡ್ ಆಬ್ವಿಯಸ್ಲಿ ಈ ಒಂದು ಕ್ಲಾಸಸ್ ಅಲ್ಲಿ ನಾನು ಕೂಡ ನಿಮ್ಮ ಮುಂದೆನೇ trading ನ ಮಾಡ್ತೀನಿ. ಸೊ ನಾನು ಯಾವ ರೀತಿ ಟ್ರೇಡ್ ನ ತಗೊಳ್ತೀನಿ, ಕ್ವಾಂಟಿಟಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕಂಪ್ಲೀಟ್ ಒಂದು ಸ್ಟ್ರಕ್ಚರ್ಡ್ ವೇ ಅಲ್ಲಿ ಯಾವ ರೀತಿ ನೀವು ಒಬ್ಬ ಪ್ರೊಫೆಷನಲ್ ಟ್ರೇಡರ್ ರೀತಿ ಟ್ರೇಡ್ ನ ಮಾಡ್ಬೋದು. ಅಂಡ್ ಈವನ್ ಲಾಸಸ್ ಆದ್ರೂ ಕೂಡ ಅದನ್ನ ಯಾವ ರೀತಿ ನೀವು ಲೈಕ್ ಒಂದು ಪಾಸಿಟಿವ್ ವೇ ಅಲ್ಲಿ ತಗೊಳ್ಬೋದು ಅಥವಾ ಲಾಸಸ್ನ ಕವರ್ ಮಾಡೋದಾಗಿರ್ಬೋದು, ಯಾವ ರೀತಿ ನಾವು ಲಾಸಸ್ನ ತಗೊಳ್ತೀವಿ, ಪ್ರಾಫಿಟ್ ಆದಾಗ ಯಾವ ರೀತಿ ಪ್ರಾಫಿಟ್ನ ತಗೊಳ್ತೀವಿ, ಇದೆಲ್ಲವೂ ಕೂಡ ಕಂಪ್ಲೀಟ್ ನಾಲೆಜ್ ನಿಮ್ಗೆ ಇದರಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಇದರ ಫೀಸಸ್ ಏನಿದೆಯಲ್ಲ ಫೈವ್ ತೌಸಂಡ್ ರುಪೀಸ್ ಇದರ ಫೀಸಸ್ ಇರುತ್ತೆ. But as a launching offer ಯಾರೆಲ್ಲ ಫಸ್ಟ್ ತರ್ಟಿ ಮೆಂಬರ್ಸ್ ಜಾಯ್ನ್ ಆಗ್ತಾರೆ ಅವರಿಗೆ ಕಂಪ್ಲೀಟ್ಲಿ ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಡಿಸ್ಕೌಂಟ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂದ್ರೆ just two thousand five hundred ರುಪೀಸ್ಗೆ ನೀವು ಈ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. Just imagine twenty five hours ಇದ್ದು ಲೈವ್ ಕ್ಲಾಸಸ್, ಅದು ಕೂಡ ಲೈವ್ ಮಾರ್ಕೆಟ್ ಅಲ್ಲಿ. ಸೊ ಅದು ಯಾವ ರೀತಿ ಎಫೆಕ್ಟಿವ್ ಆಗಿ ಇರ್ಬೋದು ಅನ್ನೋದನ್ನ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡಿ. ಸೊ ಯಾವ ರೀತಿ ನಾವು ಟ್ರೇಡ್ ನ ಮಾಡಬಹುದು, ಎಮೋಷನ್ಸ್ ನ ಕಂಟ್ರೋಲ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಟೈಮ್ ನ ನಂತರ ಈಗ ಒಂದು ಬಾರಿ ನಿಮಗೆ trading ಗೊತ್ತಾಗುತ್ತೆ, ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಆ ನಂತರ ಇರೋದು ಎಮೋಷನ್ ನ ಕಂಟ್ರೋಲ್ ಮಾಡೋದು, ಸೈಕಾಲಜಿನ ಡೆವಲಪ್ ಮಾಡೋದು, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನ ಯಾವ ರೀತಿ ಡೆವಲಪ್ ಮಾಡಬೇಕು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿರುತ್ತೆ. ಅಂಡ್ ಕೆಲವೊಂದು ಟಾಪಿಕ್ಗಳಿರ್ಬೋದು, ಸ್ಟಾಪ್ ಲಾಸ್ ಇರ್ಬೋದು, quantity management, everything will be discussed in this class. So if in case ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ರೆ ನೀವು ಈ ಕ್ಲಾಸಸ್ಗಳಿಗೆ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ. ಫಸ್ಟ್ ತರ್ಟಿ ಮೆಂಬರ್ಸ್ಗೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. Because ಈ ಒಂದು ಕ್ಲಾಸಸ್ ಅಲ್ಲಿ ಏನಿರುತ್ತಲ್ಲ, ನಮ್ಮ ಮೇನ್ ಕೋರ್ಸ್ ಅಲ್ಲಿ ಏನೆಲ್ಲ ಡಿಸ್ಕಸ್ ಮಾಡಿರ್ತೀವಿ ಅದರ ಅಡ್ವಾನ್ಸ್ ಕಾನ್ಸೆಪ್ಟ್ಸ್ ಇರುತ್ತೆ. ಅಂಡ್ ಅದರದ್ದು ಕೆಲವು ಕಾನ್ಸೆಪ್ಟ್ಗಳು ಕೂಡ ನಾನು ಆಬ್ವಿಯಸ್ಲಿ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ, ಬೇಸಿಕ್ ಥಿಂಗ್ಸ್ಗಳನ್ನು ಕೂಡ ಆಬ್ವಿಯಸ್ಲಿ ಎಕ್ಸ್ಪ್ಲೈನ್ ಮಾಡಲೇಬೇಕಾಗುತ್ತೆ. ಸೊ ಯಾರೆಲ್ಲ ಕ್ಲಾಸಿಗೆ ಆಲ್ರೆಡಿ ಜಾಯ್ನ್ ಆಗಿದ್ದಾರೆ, ನಮ್ಮ kannada ಡೇ trading ಕೋರ್ಸ್ ಏನಿದೆ, ಮೇನ್ ಕೋರ್ಸ್ ಏನಿದೆ, ಅದಕ್ಕೆ ಯಾರೆಲ್ಲ ಜಾಯ್ನ್ ಆಗಿದ್ದಾರೆ ಅವರಿಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗ್ಬೋದು. If in case ನೀವೇನಾದರೂ ಆ ಕೋರ್ಸಸ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮಗೆ ಆ ಕೋರ್ಸಸ್ ಅಲ್ಲಿ ನಾವೇನೆಲ್ಲ ಟೀಚ್ ಮಾಡ್ತೀವಿ ಅಥವಾ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. ಆನಂತರ ಬೇಕಿದ್ರೆ ನೀವು ನಮ್ಮ ಮೈನ್ ಕೋರ್ಸಸ್ಗಳಿಗೆ ಜಾಯ್ನ್ ಆಗ್ಬೋದು. ಸೊ ಅದು ಕೂಡ ನಿಮ್ಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಇದರ ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬಹುದು. ಸೊ ಲಾಸ್ಟ್ ಟೈಮ್ ಕೂಡ ನಾವು ಲರ್ನ್ ಇನ್ ಲೈವ್ ಮಾರ್ಕೆಟ್ ಅಂತ ಮಾಡಿದ್ವಿ. ಆಲ್ಮೋಸ್ಟ್ ಲೈಕ್ ಒಂದು five to six seven months back ನಾವು ಇದನ್ನ ಮಾಡಿದ್ವಿ. ಬಟ್ ಇದನ್ನ ನಾವು ಒಂದೇ ವಾರ ಮಾಡೋಕ್ಕೆ ಸಾಧ್ಯವಾಯಿತು, ಯಾಕೆಂದ್ರೆ ಆ ನಂತರ ತುಂಬಾನೇ ಇಶ್ಯೂಸ್ ಕ್ರಿಯೇಟ್ ಆಯಿತು. ಸೊ ಹಾಗಾಗಿ ನಾವು ಆನಂತರ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಿರಲಿಲ್ಲ. ಬಟ್ ಆ ಟೈಮಲ್ಲಿ ಆಪ್ಷನ್ ಬೈಯಿಂಗ್ ಬಗ್ಗೆ ಮಾತ್ರ ಆ ಕ್ಲಾಸಸ್ ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಬಟ್ ಈ ಟೈಮ್ ತುಂಬಾನೇ ಇಂಪಾರ್ಟೆಂಟ್ ನಾಲೆಜ್ಗಳನ್ನು ನೀಡಬೇಕು ಅಂತ ತುಂಬಾನೇ ಪ್ಲಾನ್ ಇದೆ ಅಂಡ್ ತುಂಬಾನೇ ಟಾಪಿಕ್ಗಳನ್ನ ಡಿಸ್ಕಸ್ ಮಾಡಬೇಕು ಅಂತ ಇದೆ. And most importantly option selling and hedging ಅನ್ನ ಯಾವ ರೀತಿ ನಾವು ಮಾಡಬೇಕು. ಹೆಡ್ಜಿಂಗ್ ಇನ್ the sense ದೂರದ ಔಟ್ ಆಫ್ the ಮನಿನ ಬೈ ಮಾಡೋದು, ಸೆಲ್ ಮಾಡೋದು ಅಂಡ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಒಂದು ವಾರ ಹೋಲ್ಡ್ ಮಾಡಿ ಹತ್ತು ರೂಪಾಯಿ ಪ್ರೀಮಿಯಂ ಡಿಕೆಗೆ ನಾವು ಕಾಯೋದು. ಇದನ್ನ ನಾನು ಯಾವುದೇ ರೀತಿ ಇದರಲ್ಲಿ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಲ್ಲ. ಡೈರೆಕ್ಷನಲ್ ಬೇಸಿಸ್ ಆಪ್ಷನ್ ಸೆಲ್ಲಿಂಗ್ ಯಾವ ರೀತಿ ನಾವು ಮಾಡೋದು, ಪ್ರಾಪರ್ಲಿ ಡೈರೆಕ್ಷನ್ ಯಾವ ರೀತಿ ನಾವು ಐಡೆಂಟಿಫೈ ಮಾಡಬೇಕು, ಪ್ರಾಪರ್ trading ಯಾವ ರೀತಿ ನೀವು ಮಾಡಬೇಕು ಅಂಡ್ ರಿಸ್ಕ್ ಅನ್ನು ಯಾವ ರೀತಿ ತಗೊಳ್ಬೇಕು, stop loss target, everything will be there. So if in case interest ಇದ್ರೆ ನೀವು ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ ಅಂಡ್ ಲಿಮಿಟೆಡ್ ಸ್ಲಾಟ್ಸ್ ಇರುತ್ತೆ, because live classes ಆಗಿರೋದ್ರಿಂದ ಅಂಡ್ ಲೈವ್ ಮಾರ್ಕೆಟ್ ಅಲ್ಲಿ ಕ್ಲಾಸಸ್ ಆಗಿರೋದ್ರಿಂದ ಈವನ್ ನಾನು ನನ್ನ ಸೈಕಾಲಜಿ ಬಗ್ಗೆನೂ ಕೂಡ ಫೋಕಸ್ನ ಮಾಡಬೇಕಾಗುತ್ತೆ. If in case ನನ್ನ ಸೈಕಾಲಜಿ ಏನಾದ್ರಲ್ಲಿ ಡಿಸ್ಟರ್ಬ್ ಆದ್ರೆ ತುಂಬಾ ಜನ ಇದ್ದಾಗ ಏನಾಗುತ್ತೆ, ಅಲ್ಲಿ ಸೈಕಾಲಜಿ ಡಿಸ್ಟರ್ಬ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಲಿಮಿಟೆಡ್ ಸ್ಲಾಟ್ಸ್ ಇದರಲ್ಲಿ ಇರುತ್ತೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ನೀವು ಚೆಕ್ಔಟ್ ಮಾಡಿಬಿಟ್ಟು ಈ ಕ್ಲಾಸಸ್ಗಳಿಗೆ ಜಾಯಿನ್ ಆಗ್ಬೋದು. ಒನ್ಸ್ ಸ್ಲಾಟ್ಸ್ ಫಿಲ್ ಆದ್ಮೇಲೆ ಈ ಒಂದು ರಿಜಿಸ್ಟ್ರೇಷನ್ ಏನಿರುತ್ತಲ್ಲ, ನೆಕ್ಸ್ಟ್ ಬ್ಯಾಚ್ ಇದು ರಿಜಿಸ್ಟ್ರೇಷನ್ ಏನಿರುತ್ತಲ್ಲ, ಕಂಪ್ಲೀಟ್ಲಿ ಕ್ಲೋಸ್ ಆಗುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.